T V twenty four Kannada ನ್ಯೂಸ್ಗೆ ಸ್ವಾಗತ. ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಎರಡು ದಿವಸಗಳ ಹಿಂದಷ್ಟೇ ಬೆಳಗಾವಿ ಜಿಲ್ಲೆಯ ಖಾನಾಪುರ ಪಟ್ಟಣದಲ್ಲಿ ಹೊಸದಾಗಿ ನಿರ್ಮಿಸಿ ಉದ್ಘಾಟನೆಗೆ ಸಿದ್ಧವಾದ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಕಟ್ಟಡದಲ್ಲಿ ಸಣ್ಣ ಪುಟ್ಟ ಕಾಮಗಾರಿಯೇ ಮುಗಿದಿಲ್ಲ ಎಂಬ ವಸ್ತುಸ್ಥಿತಿಯ ವರದಿ ಪ್ರಕಟಿಸಬೇಕು ಅಂತ ಚೆಲ್ಲಿದ್ರು. ಸದರಿ ಈ ವರದಿ ಆಧರಿಸಿ ಇಂದು ಬೆಳಗಾವಿ ಜಿಲ್ಲೆಯ ಡಿಎಚ್ಒ ಡಾಕ್ಟರ್ ಮಹೇಶ್ ಕೋಣೆ ಹಾಗೂ ಆರೋಗ್ಯ ಇಲಾಖೆಗಳ ಕಟ್ಟಡಗಳ ನಿರ್ಮಾಣದ ಬೆಳಗಾವಿ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಆದ ಅರುಣ್ ಕುಮಾರ್ ಖಾನಾಪುರ, ಡಾಕ್ಟರ್ ಮಹೇಶ್ ಕಿವಡಸಣ್ಣನವರ್, ಸಹಾಯಕ ಅಭಿಯಂತರರು ಸುನಿಲ್ ಸೇರಿ ಎಲ್ಲ ಆರೋಗ್ಯ ಇಲಾಖಾ ಸಿಬ್ಬಂದಿಗಳು ಹೊಸದಾಗಿ ನಿರ್ಮಾಣ ಮಾಡಲಾದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ಸಮಸ್ಯೆಗಳನ್ನ ಪರಿಶೀಲಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದೊಂದಿಗೆ ಮಾತನಾಡಿದ ಡಿಎಚ್ಒ ಡಾಕ್ಟರ್ ಮಹೇಶ್ ಕೋಣೆ, ಈ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ಕೆಲವೇ ದಿನದಲ್ಲಿ ಈ ಆಸ್ಪತ್ರೆಗೆ ಉದ್ಘಾಟನೆ ಭಾಗ್ಯ ಕೊಟ್ಟು ಈ ಭಾಗದ ಜನತೆಗೆ ಅನುಕೂಲ ಮಾಡಿಕೊಡ್ತೀವಿ ಎಂದು ಹೇಳಿದ್ದಾರೆ. ಇನ್ನು ಅಭಿಯಂತರರು ಆದ ಅರುಣ್ ಕುಮಾರ್ ಮಾತನಾಡಿ, ಕೆಲ ಸಣ್ಣ ಪುಟ್ಟ ಕೆಲಸಗಳು ಇದ್ದು ಕೂಡಲೇ ಇವುಗಳಿಗೆ ಮುಕ್ತಿ ಕೊಟ್ಟು ಖಾನಾಪುರ ಜನತೆಯ ಆರೋಗ್ಯ ಹಿತರಕ್ಷಣೆಗೆ ಲೋಕಾರ್ಪಣೆ ಮಾಡಲಾಗುತ್ತೆ ಎಂದರು.
ವಿಶೇಷವಾಗಿ ಮೊನ್ನೆ ತಾನೇ ವರದಿ ಮಾಡಿದ್ವಿ. ಸಾಕಷ್ಟು ಒಂದು ರೀತಿ ಖಾನಾಪುರದಲ್ಲಿ ಹಲವಾರು ವರ್ಷಗಳ ನಂತರ ಒಂದು ರೀತಿ ಹೊಸ ಹಾಸ್ಪಿಟಲ್ ಆಗಿದೆ, ಅರವತ್ತು ಹಾಸಿಗೆಗಳ ಬೆಡ್. ವಿಶೇಷವಾಗಿ ಇನ್ನೂ ಕಾಮಗಾರಿ ಇದೆ.
ಸೊ ತಾವು ಹೇಳಿದಾಗೆ ಎರಡು ದಿವಸದಿಂದ ತಮ್ಮ ವಾಣಿಯಲ್ಲಿ ಬಂದಂಥ ಈಗ ಬಿಲ್ಡಿಂಗ್ ಬಗ್ಗೆ, ತಮ್ಮ ನ್ಯೂನತೆ ಬಗ್ಗೆ ತಾವು ವರದಿ ಮಾಡಿದರೆ, ಸೊ ಅದ್ರ ಬಗ್ಗೆ ಇವತ್ತು ನಾನೇ ಪರಿಶೀಲನೆ ಮಾಡಲಿಕ್ಕೆ ಬಂದಿದ್ದೇನೆ. ಸೊ ಸುಮಾರು ಇದು ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ಮಾರ್ಚಲ್ಲಿ ಚಾಲೂ ಆದಂಥ ಇದು ತಾಯಿ ಮಕ್ಕಳ ಆಸ್ಪತ್ರೆ ಅತಿ ರೆಕಾರ್ಡ್ ಟೈಮಲ್ಲಿ, ಅಂದರೆ ಒಂದು ಜುಲೈ ಇಪ್ಪತ್ತೇಳು ಜ ಇಪ್ಪತ್ತೆರಡು ಜುಲೈ ಎರಡು ಸಾವಿರದ ಇಪ್ಪ ಇಪ್ಪತ್ತ್ಮೂರಕ್ಕೆ ಇದು ಇಪ್ಪತ್ತೆರಡಕ್ಕೆ ಆಲ್ಮೋಸ್ಟ್ ಒಂದು ಒಂದು ವರ್ಷ ಎರಡು ತಿಂಗಳಲ್ಲಿ ರೆಡಿಯಾಗಿ ಇದು ಸ್ಟ ರೆಡಿಯಾಗಿ ರೆಡಿಯಾಗಿದೆ. ಇದು ಆಲ್ಮೋಸ್ಟ್ ಇದು G plus two floor ಆರು ಬೆಡ್ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಎಲ್ಲ ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಬಂದಿದೆ, ಎಲ್ಲ ಬಂದಿದೆ. ಆ ಆ ಟೈಮಲ್ಲಿ ನಮ್ಮಲ್ಲಿ ಇಪ್ಪತ್ತೊಂದು ತಾಯಿ ಮಕ್ಕಳ ಆಸ್ಪತ್ರೆ ನಮ್ಮ ರಾಜ್ಯ ತುಂಬ ಅಲ್ಲೆಲ್ಲ ಸ್ಯಾಂಕ್ಷನ್ ಆಗಿದ್ದೀವಿ. ಸೊ ಸುಮಾರು ಫಸ್ಟ್ ಫೇಸಲ್ಲಿ ಒಂದು ಹದ್ ಒಂದು ಅರ್ಧ ಹಾಸ್ಪಿಟಲ್ಗೆ ಸ್ಟಾಫ್ ಪ್ಯಾಟರ್ನ್ ಬಂದುಬಿಟ್ಟು ಅವೆಲ್ಲ ಸ್ಟಾರ್ಟ್ ಮಾಡಲಿಕ್ಕೆ ಅವಕಾಶ ಇತ್ತು. ನಮ್ಮದು ಖಾನಾಪುರದ್ದು ಈಗ ನಮ್ಮ ಸೆಕೆಂಡ್ ಲಿಸ್ಟಲ್ಲಿ ಇವಾಗ ನಮಗೆ ಇದು ಸ್ಟಾಫ್ ಪ್ಯಾಟರ್ನ್ ಹೇಗೆ ತೊಗೋಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಆರ್ಡರ್ ಮಾಡಿಬಿಟ್ಟು ಇವಾಗ ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಬಂದಾಗಿದೆ. ಇವಾಗ ಸುಮಾರು ನಮ್ಮದು ಇಲ್ಲಿ ನಲವತ್ತಾರು ಪೋಸ್ಟು, ಸೊ ಹತ್ತೊಂಬತ್ತು ಪೋಸ್ಟು ನಮ್ಮಲ್ಲಿ ಇದ್ದಂಥ ಸ್ಟಾಫನ್ನು ಇಲ್ಲಿ ಶಿಫ್ಟ್ ಮಾಡಿ ಇನ್ನು ಇಪ್ಪತ್ತೇಳು ಪೋಸ್ಟನ್ನು ನಾವು ಹೊರಗುತ್ತಿಗೆ ಅಥವಾ ತ ನಾವು ಎನ್ ಎಚ್ ಎಮ್ ಮುಖಾಂತರ ತೊಗೊಂಡ್ಬಿಟ್ಟು ಈಗ ಇವಾಗ ನಾವು ಸ್ಟಾರ್ಟ್ ಮಾಡಬೇಕಂತ ಎಲ್ಲ ಸ್ಟಾಫ್ ಪ್ಯಾಟರ್ನ್ ಬಂದಿದೆ. ಅತಿ ಶೀಘ್ರದಲ್ಲಿ ಮತ್ತು ಇದೇನು ತಾವು ತಾವು ನಾವು ವೀಕ್ಷಣೆ ಮಾಡಿದ್ದೀವಲ್ಲ, ಸೊ ಸಣ್ಣ ಪುಟ್ಟ ಏನಾದರೂ ನಮ್ಗೆ ಏನು ಸ್ವಲ್ಪ ಸ್ವಲ್ಪ ಕಳಪೆ ಕಾಮಗಾರಿ ಇದೆಯಲ್ಲ, ಅದನ್ನು ಇವತ್ತು ಏನು ನಮ್ಮ ಈ ಬಂದ ಅರುಣ್ ಕುಮಾರ್ ಬಂದಿದ್ದಾರೆ, ಅವ್ರ ಜೊತೆಗೆ ನಾವು ಡಿಸ್ಕಸ್ ಮಾಡಿದ್ದೀವಿ, ಅದನ್ನು ಸರಿಪಡಿಸಿ ಕೊಡ್ತಾವೆ ಅಂತ ಹೇಳಿದ್ದಾರೆ. ಅತಿ ಶೀಘ್ರದಲ್ಲಿ ನಮ್ಮದು ಒಂದು ಆಶಯ ಇದೆ, ಹಾಸ್ಪಿಟಲ್ ಬೇಗ ಚಾಲೂ ಆದರೆ ಇಲ್ಲಿ ಏನಂತ ಆಲ್ಮೋಸ್ಟ್ ಇದು ರಿಮೋಟ್ ಏರಿಯಾ ಆಗುತ್ತೆ, ತುಂಬ ಜಂಗಲ್ ಇರುವಂಥ ಏರಿಯಾ. ಇಲ್ಲಿ ಇದು ತಾಯಿಯಂದಿರು ಮತ್ತು ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ನಾವು ನಮ್ಮ ಅನಿಸಿಕೆ. ಆದಷ್ಟು ಬೇಗ ಮೈನರ್ ವರ್ಕ್ಸ್ ಏನಿದೆಲ್ಲ ಅದನ್ನು ಸರಿಪಡಿಸಿಕೊಂಡು ನಮ್ಮ ಇವಾಗ ನಮ್ಮ ನಮ್ಮ ಸಿಬ್ಬಂದಿಯವರನ್ನು ನೇಮಕಾತಿಯನ್ನು ಪ್ರಾರಂಭಿಸಿ ಅತಿ ಶೀಘ್ರದಲ್ಲೇ ಪ್ರಾರಂಭ ಮಾಡ್ತೀವಿ ಸರ್.
ಸರ್, ಒಂದ್ ಕಡೆ ವಿಶೇಷವಾಗಿ ರಾಜಕೀಯ ಒಂದ್ ರೀತಿ ತಿಕ್ಕಾಟಗಳಿಗೆ ಒಂದ್ ರೀತಿ ಒಂದ್ ಕಡೆ ಇದಾಗಿದೆ ಸರ್ ಹಾಸ್ಪಿಟ್ಲು, ಇನ್ನೊಂದ್ ಕಡೆ ಅಧಿಕಾರಿಗಳ ಒಂದ್ ರೀತಿ ಸಿಬ್ಬಂದಿಗಳ ಕೊರತೆ, ಮತ್ತೆ ಮತ್ತೊಂದ್ ಕಡೆ ಇಷ್ಟೆಲ್ಲ ಹದಿನೈದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆದ್ರೂ ಸಹ ಇನ್ನ ಸಣ್ಣ ಪುಟ್ಟ ಕಾಮಗಾರಿಗಳು ಉಳಿದಿದ್ದಾವೆ. ಏನಾದ್ರು ಸಂಪೂರ್ಣವಾಗಿ ಅವ್ರಿಗೆಲ್ಲ ಏನಾದ್ರು ಆದೇಶ ಮಾಡ್ತೀರಾ ಸರ್ ಸಂಪೂರ್ಣವಾಗಿ?
ಇಲ್ಲ, ಅದೇ ಅದೇ ಹೇಳಿದೆ, ಇಲ್ಲಿವರೆಗೆ ನಮಗೆ ಇದು ಬಿಲ್ಡಿಂಗ್ ರೆಡಿ ಆಗಿಬಿಟ್ಟು ಬಟ್ ನಮಗೆ ಸ್ಟಾರ್ಟ್ ಮಾಡಲಿಕ್ಕೆ ಇದು ಏನಂತಾರಲ್ಲ, ಇದು ನಮ್ಮ ಪಿ ಡಿ ಒ ಕೋಡ್ ಆಯಿತು, ನಮಗೆ ಸಿಬ್ಬಂದಿ ಸಿಬ್ಬಂದಿ ವಿವರ ಅದು ಬಂದಿರಲಿಲ್ಲ. ಇಪ್ಪತ್ತೊಂದು ಹಾಸ್ಪಿಟಲಲ್ಲಿ ಫಸ್ಟ್ ಲಿಸ್ಟಲ್ಲಿ ಹದಿನೈದು ಬಂದಿದ್ವು. ಸೊ ಮೊನ್ನೆ ಇಲ್ಲಿ ಸುಮಾರು ಏಳೆಂಟು ಹಾಸ್ಪಿಟಲ್ ಬಾಕಿ ಇದ್ವು. ಫಿಸಿಕಲ್ ಲಿಸ್ಟಲ್ಲಿ ಮನೆ ಬಂದಿದ್ದು. ಈಗ ಆಲ್ರೆಡಿ ನಮ್ಮ ಹತ್ರ ಪರಿಶೀಲನೆ ಮಾಡಿ ನೋಡಿದಾಗೆ ನಾವು ನಾಲ್ಕು ಪೋಸ್ಟ್ ಈಗ ಶಿಫ್ಟ್ ಮಾಡಬೇಕಾಗಿದೆ. ಈಗ ಅದರಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ನಾವು ಹೊರಗುತ್ತಿಗೆ ಮೇಲೆ ಮತ್ತು ಔಟ್ಸೋರ್ಸ್ ಮೇಲೆ ಅಥವಾ ಎನ್ ಎಚ್ ಎಲ್ ಪ್ರಕಾರ ತಗೋಬೇಕಾಗಿದೆ. ಅದನ್ನ ಈ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಕೋಡ್ ಆಫ್ ಕಂಡಕ್ಟ್ ಆದಮೇಲೆ ಅದು ಯಾವುದೇ ನಮ್ಮ ನಮಗೆ ಹಾಸ್ಪಿಟಲ್ ಸ್ಟಾರ್ಟ್ ಮಾಡೋದು ಒಂದೇ ಉದ್ದೇಶ. ಅದಕ್ಕೆ ನಾವು ನಾವು ಸರ್ಕಾರ ಆದೇಶ ಪ್ರಕಾರ ನಾವು.
ಸುಮಾರು ದಿನಗಳ ನಂತರ ವಿಶೇಷವಾಗಿ ಹದಿನೈದು ಕೋಟಿ ವೆಚ್ಚದಲ್ಲಿ ನಿರ್ಮಿಸಿದ್ರು ಸಹ ಕಾಮಗಾರಿಗಳು ಇದಾವೆ
ಸರ್. ಹದಿನೈದು ಕೋಟಿಯಲ್ಲಿ ನಿರ್ಮಿಸಿದಂಥ ನಮ್ಮ ಗುತ್ತಿಗೆ ಕಾಲಾವಧಿಯೊಳಗೆ ನಾವು ಕಾಮಗಾರಿಯನ್ನು ಪೂರ್ಣಗೊಳಿಸ್ತಿದ್ದೀವಿ ಸರ್.
ಹಾ
ಮುಂದೆ ಸ್ಟಾಫ್ ಪ್ಯಾಟರ್ನ್ ಸಂಬಂಧ ಸ್ವಲ್ಪ ಡಿಲೇ ಆಗಿದೆ ಅಷ್ಟೇ ಹೊರತು ಅದು ಬಿಟ್ಟರೆ ಮತ್ತೇನಿಲ್ಲ. ಈಗ ತಾವೇನು ಮೆನ್ಷನ್ ಮಾಡ್ತಾ ಇದ್ದೀರ ಕಳಪೆಗಾರಿ, ತಾವು ಈಗ ತಮ್ಮ ಜೊತೆಗೆ ಮತ್ತು ಡಿ ಎಚ್ ಒ ಸಾಹೇಬ್ ಜೊತೆ ನೋಡಿದಿರಿ ಸರ್.
ಹಾ
ಜಸ್ಟ್ ಎಂಟ್ರೆನ್ಸಲ್ಲಿ ನಮ್ಗೆ ಆಗಿನ ಟೈಮ್ನಲ್ಲಿ ಏನಾಗಿತ್ತು ಸರ್, ಹಿಂದಿನ ಸರ್ಕಾರದಲ್ಲಿ ತಾಲೂಕು ಹಾಸ್ಪಿಟ್ಲನ್ನ ಅಪ್ಗ್ರೇಡ್ ಮಾಡಬೇಕಂದಾಗ ನಾವು ಆಲ್ರೆಡಿ ವಿವರವಾದ ಅಂದಾಜು ಕೊಟ್ಟಿರ್ತೇನೆ. ಇದ್ರ ಮಾಸ್ಟರ್ ಪ್ಲಾನ್ ಪ್ರಕಾರ ಎಲ್ಲ ಮಾಡಿ ರಸ್ತೆ ಗಿಸ್ತೆ ಕೊಟ್ಟಿದ್ವಿ ಸರ್.
ಹಾ
ಅದು ಮುಂದೆ ಆ ಸ್ಕೀಮ್ನಲ್ಲಿ ಅಪ್ರೂವಲ್ ಆಗ್ತದೆ ಅಂತ ತಿಳ್ಕೊಂಡು ಈ ಸ್ಕೀಮಿಗೆ ನಮಗೆ ಏನು ಬೇಕಾಗಿತ್ತು ನಾವು ಅಲ್ಲಿ ಮಟ್ಟ ಅಷ್ಟು ಮಾಡಿ ಸರ್.
ಹಾ
ಜಸ್ಟ್ ಆ ಗೇಟಲ್ಲಿ ತಮಗೆ ಏನಾಗ್ತಾ ಇದೆ ಅಂದರೆ ರ್ಯಾಂಪ್ ಹತ್ತಬೇಕಪ್ಪ ಅಂತ ತಿಳ್ಕೊಂಡಲ್ಲಿ ನಾವು ಒಂದು ಸ್ವಲ್ಪ ಮಣ್ಣು ಹಾಕಿ ಅದು ಅಪ್ರೋಚ್ ಮಾಡಿಕೊಟ್ಟಿದ್ವಿ. ಈ ಮಳೆಗಾಲ ಸಂಬಂಧ ಎರಡು ವರ್ಷ ಆಗಿದೆ ಅಂದರೆ ಸ್ವಲ್ಪ ಮಳೆಗೆ ಕೊಚ್ಕೊಂಡು ಹೋಗಿದೆ, ಅದನ್ನೊಂದು ಸ್ವಲ್ಪ ಹಾಕಿಸ್ಕೊಡ್ತೀವಿ ಸರ್. ಒಂದೇದು. ಎರಡನೇದು ತಾವು ಏನು ಅಬ್ಸರ್ವ್ ಮಾಡ್ದಂಗೆ ಕಿಟಕಿ ಮತ್ತು ನಮ್ದು ಒಳಗಡೆ ಕಿಟಕಿಗೂ ಮತ್ತು ವಿಂಡೋ ಇದಕ್ಕೆ ಏನಿದೆ ಗ್ಯಾಪ್ ಇದೆಯಲ್ಲ, ಅಲ್ಲಿ ಡಸ್ಟ್ ಕೂಡ್ತಾ ಇದೆ. ಅದು ಕೆಲವೊಂದು ಕಡೆ ಎಲ್ಲ ಕಡೆಯೂ ಮಿಸ್ಟೇಕ್ ಆಗಿದೆ, ಇಲ್ಲ ಅಂತ ಹೇಳಲ್ಲ, ಅದನ್ನು ಒಂದು ರೆಕ್ಟಿಫೈ ಮಾಡಿಕೊಡ್ತೀವಿ ಎರಡನೇದು. ಮೂರನೇದು ತಾವು ಲಿಫ್ಟ್ದು ಒಂದು ಅರ್ಥಿಂಗ್ ಪಿಟ್ ನೋಡಿದಿರಲ್ಲ, ಅದನ್ನು ಹಂಡ್ರೆಡ್ ಪರ್ಸೆಂಟ್ ಕ್ಲಾಪ್ ಹಾಕಿ ಟೈಟ್ ಮಾಡಿ ಕೊಡ್ತೀವಿ. ಇದನ್ನು ನಾಲ್ಕು ದಿನದಲ್ಲಿ ಮಾಡಿಕೊಡ್ತೀವಿ ಸರ್.
ಪ್ಯಾಸೇಜ್ ಸರ್?
ಪ್ಯಾಸೇಜ್ ಏನಾಗಿದೆ ನಮ್ಮ ಗುತ್ತಿಗೆ ಇದ್ರ ಒಳಗೆಲ್ಲ ನಾವು ನಮ್ಮ ಹೈಯರ್ ಅಥಾರಿಟಿಯವ್ಸ್ ಕಡೆಯಿಂದ ಡಿಸ್ಕಸ್ ಮಾಡಿಕೊಂಡು ಸರ್ ಅದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೀವಿ ಸರ್. ಓನ್ಲಿ ರ್ಯಾಂಪ್ ಪೋರ್ಷನ್ ತಮಗೆ ಡಿಸ್ಕಸ್ ಮಾಡಿದಾಗ ಅಷ್ಟೇ ಮಾಡಿಕೊಡ್ತೀವಿ. ಸ್ಲ್ಯಾಬ್ ಏರಿಯಾದಲ್ಲಿ ಆಲ್ರೆಡಿ ನಾವೇನು ಮಾಡಿದ್ದೀವಿ ಸರ್, ಫುಲ್ ಶೀಟ್ ಹಾಕಿ ಕೊಟ್ಟಿದ್ದೀವಿ ಸರ್ ಸೋರ್ಬಾರ್ದು ಅಂತಂತೇಳಿ. ಆಮೇಲೆ ಕೆಲವೊಂದು ಶೀಟ್ ಏನಾದರೂ ಸೋಲಾರ್ ಸಂಬಂಧ ಇದಾಗಿದೆಯಲ್ಲ ಅದನ್ನು ರೆಕ್ಟಿಫೈ ನಾವು ಗುತ್ತಿಗೆದಾರರಿಗೆ ಮಾಡಿಸ್ಕೊಡ್ತೀವಿ
ಅಲ್ಲ ಸರ್, ನೀವು ಸಹ ಒಬ್ಬ ಸರ್ಕಾರಿ ಅಧಿಕಾರಿ, ವಿಶೇಷವಾಗಿ ಕಾಂಟ್ರಾಕ್ಟರ್ನ ಓಲೈಕೆ ಮಾಡ್ತಕ್ಕಂಥ ಮಾತಾಡ್ತಾ ಇದ್ದೀರಲ್ಲ ಸರ್ ನೀವು.
ಸರ್. ಕನ್ ಸರ್ ಕಂಟ್ರಾಕ್ಟರ್ ಓಲೈಕೆ ಅಂತ ಮಾತಾಡ್ತಾ ಇಲ್ಲ ಸರ್.
ಅಲ್ಲ ಸರ್, ಮತ್ತೆ ಹದಿನೈದು ಕೋಟಿ ವೆಚ್ಚದಲ್ಲಿ
ಕೆಲವೊಂದು ಇಲ್ಲ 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 ಕಂಟ್ರಾಕ್ಟರ್ ಸರ್ ಹದಿನೈದು ಕೋಟಿ ವೆಚ್ಚದಲ್ಲಾಗಿದೆ. ನೀವು ನಾವು ಮಾಡ್ದಂತೆ ಯಾವುದನ್ನು ಕೆಲಸದಲ್ಲಿ ಇದ್ರೆ ಹೇಳಿ ಸರ್.
ಅಲ್ಲ ಸರ್, ಕೆಲಸ ಮಾಡಿದಿರಾ? ಈಗ ನೋಡಿ, ಸೀಟ್ ನೋಡಿದ್ರಿ, ಈಗ ತಾವೇ ಪರಿಶೀಲನೆ ಮಾಡಿದ್ರಿ.
ಸರ್ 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 ಕಾದ್ರೆ ಅವು ಸೋಲಾರ್ ಹತ್ತು ಮಾಡೋ ಹೊತ್ನಾಗ ಡ್ಯೂ ಟು ನಮ್ಮ ಇದರಿಂದ ಅನ್ಸ್ಕಿಲ್ ಲೇಬರ್ ಆಗಿರ್ಬೇಕು, ಏನಾಗಿ ಅವು ಮೇಲೆ ಹತ್ತಿ ಇದನ್ನು ಮಾಡಿದ್ದಾನೆ ಹೊರತು ಸರ್. ಈಗ ನೀವು ಮಾಡಿದಂಥ ಈ ಬಿಲ್ಡಿಂಗ್ ತಾವು ಕಲೆಕ್ಟ್ ಮಾಡಿ ಸರ್. ಇದರಲ್ಲಿ ಏನಾರ ಇದ್ದಂಥ ನ್ಯೂನತೆ ಇದ್ದು ಹೇಳಿ ಸರ್ ಪ್ಲೀಸ್. ತಾವು ಹೇಳಿದ ಮೂರು ನ್ಯೂನತೆ ನಾವು ಮಾಡಿಕೊಡ್ತಿದ್ದೆವು.
ಈಗ ನೀವು ಕೆಲಸ ಮಾಡಿ ಸರ್, ನಾವು ಕಳಪೆ ಅನ್ನೋದು ಹೇಳಿಕೆ ಹಿಂಪಡಿತೀವಿ ಸರ್, ಸಾರಿ ಕೇಳ್ತೀವಿ.
ಹ್ಞೂ ಸರ್. ಸರ್ ಸರ್ ಅದು ಡೆಫಿನೆಟ್ಲಿ ಸರ್, ಅದು ಮಾಡೋ ಟೈಮಲ್ಲಿ ಆದಂಥ ಎರಡು ಮಿಸ್ಟೇಕ್ ಲೇಬರಿಂಗ್ ಇದೆಲ್ಲ ಅದನ್ನು ನಾವು ಡೆಫಿನೆಟ್ಲಿ ಐದು ದಿನದಲ್ಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಸರ್.
ಹಾಗಾದ್ರೆ ನೀವೇ ಹೇಳಿದ್ರಿ ಹ್ಯಾಂಡ್ ಓವರ್ ಆಗಿದೆ, ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು ನೀವೇ.
ಯಾವ ಸರ್? ಗುತ್ತಿಗೆದಾರ ಪ್ರಕಾರ ನಾವೆಲ್ಲ ಏನು ನಮ್ದು ಏನು ಕಾ ಐತೆ ಸರ್ ನಾವು ಮಾಡಿಬಿಡ್ತೀವಿ ಸರ್.
ಅಲ್ಲ ಸರ್, ಏನು ಕಂಪ್ಲೀಟ್ ಆಗಿಲ್ಲ, ಹೆಂಗೆ ಹ್ಯಾಂಡ್ ಓವರ್ ಕೊಟ್ರಿ ಸರ್ ನೀವು?
ಏನು ಕಂಪ್ಲೇಂಟ್ ಅಂದ್ರೆ ಯಾವ ಸರ್?
ಅಲ್ಲ, ಕಂಪ್ಲೀಟ್ ಮೇಲೆ ಪ್ಯಾಸೇಜ್ ಈಗ ನೀವೇ
ಸರ್ ಪ್ಯಾಸೇಜ್ ಅದು ನೋಡಿ ಸರ್, ಗುತ್ತಿಗೆ ಇದ್ರೊಳಗೆ ಇಲ್ಲ ಸರ್.
ಮತ್ತೆ ಕಿಟಕಿವು ಯಾವ ಇದೇ ಮಾಡಿಲ್ಲ.
ಕಿಟಕಿ ಇದ್ರ ಗ್ಯಾಪ್ ಏನಿದೆ ಅಲ್ಲ, ಅದು ಧೂಳು ಬೀಳ್ತಾ ಇದೆ, ಅದು ಮಾಡಿಕೊಡಿ ಅಂತಂದ್ರೆ ಅದೊಂದು ಮಾಡಿಕೊಡ್ತೀವಿ ಅಂತ.
ಹಾಂ ಸರ್, ಮತ್ತೆ ಅದು ಒಂದು ಸಣ್ಣದಿದಾದ್ರೂ ಇನ್ಕಂಪ್ಲೀಟ್ ಅಲ್ವಾ ಸರ್?
ಹಾಂ ಆಯ್ತಾ? ಹಾಂ ಆಯ್ತು, ಅದು ತಮ್ಮ ಇದರಲ್ಲಿ ನಾವು ಹೇಳ್ತಾರೆ ಮಾಡಿಕೊಡ್ತೀವಿ.
ಒಟ್ಟಾರೆ ನಮ್ಮ ನ್ಯೂಸ್ ವರದಿ ಬಿತ್ತರವಾಗಿ ಅದನ್ನ ಗಮನಿಸಿ ಕೂಡಲೇ ಎಚ್ಚೆತ್ತುಕೊಂಡ ಬೆಳಗಾವಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಅಭಿಯಂತರರಿಗೆ ಧನ್ಯವಾದಗಳು. ಮತ್ತು ಈ ವರದಿಯನ್ನ ಸಮಗ್ರವಾಗಿ ಬೆಳಕು ಚೆಲ್ಲಿ ಫಾಲೋ ಅಪ್ ಮೂಲಕ ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬಂದು ಪರಿಣಾಮಕಾರಿಯಾಗಿ ಪ್ರಭಾವ ಬೀರಿದ್ದಕ್ಕೆ ನಮ್ಮ ನ್ಯೂಸ್ ಸಮೂಹಕ್ಕೆ ಸಾರ್ವಜನಿಕ ವಲಯದಲ್ಲಿ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.